ನಮಸ್ಕಾರ. ರಾಜಕಾರಣ ಅನ್ನುವಂಥದ್ದು ನಿಂತ ನೀರಲ್ಲ. ಜೊತೆಗೆ ಏನಂದ್ರೆ ಈ ರಾಜಕೀಯದ ಪಾಲಿಟಿಕ್ಸ್ನ ಈ ಮ್ಯಾಥಮೆಟಿಕ್ಸ್ ಇದೆಯಲ್ಲ, ಈ ಮ್ಯಾಥಮೆಟಿಕ್ಸ್ನ ಇದೇ ರೀತಿ ನಾವು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಟೂ ಪ್ಲಸ್ ಟೂ ಅನ್ನುವಂಥದ್ದು ಅದು ಐದು ಬೇಕಾದರೂ ಆಗ್ಬೋದು, ಅದು ಮೂರು ಬೇಕಾದರೂ ಆಗ್ಬೋದು. ಯಾಕಂದರೆ ರಾಜಕೀಯದಲ್ಲಿ ಯಾವ ಸಂದರ್ಭದಲ್ಲಿ ಯಾವ ರೀತಿ ಸಂಚಲನ ಸೃಷ್ಟಿಯಾಗುತ್ತೆ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಈಗ ಸುದ್ದಿಯಲ್ಲಿರುವಂಥ Jagadish shettar ಅವರು. ಎಂಟು ತಿಂಗಳಾಯಿತು Jagadish shettar ಅವರು ಪಕ್ಷ ತೊರೆದು ಕಾಂಗ್ರೆಸ್ಗೆ ಹೋಗಿ, ಅದಾದಮೇಲೆ ಈಗ ಮತ್ತೆ ಮರಳಿ ಗೂಡಿಗೆ ಬಂದಿದ್ದಾರೆ Jagadish shettar. ಇದಕ್ಕೆ ಸಂಬಂಧಪಟ್ಟಂಗೆ ಖುದ್ದು Jagadish shettar ನಮ್ಮ ಜೊತೆಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಸೊ ಭಾಳ ಆಶ್ಚರ್ಯ, ನಾನು ಹೇಳ್ತಾ ಇದ್ದೆ, ಒಂದು ಸಂಚಲನ ಸೃಷ್ಟಿ ಮಾಡಿಬಿಟ್ರಿ ನೀವು ರಾಜ್ಯ ರಾಜಕಾರಣದಲ್ಲಿ. ಏನಿದೆ ಕತೆ?
ಯಾವುದೇ ಸಂಚಲನ ಸೃಷ್ಟಿ ಮಾಡಬೇಕಂತೂ ನಾನು ನಿರ್ಧಾರಗಳನ್ನು ಕೈಗೊಂಡಿಲ್ಲ. ಆ ಪರಿಸ್ಥಿತಿ ಅನುಗುಣವಾಗಿ ನಾನು ನಿರ್ಧಾರ ಕೈಗೊಂಡಿದ್ದೇನೆ. ಕಾಂಗ್ರೆಸ್ ಪಾರ್ಟಿಯಲ್ಲಿ ಇದ್ದೆ ಮತ್ತು ಯಾವ ಸಂದರ್ಭದಲ್ಲಿ ಕಾಂಗ್ರೆಸ್ ಪಾರ್ಟಿಗೆ ನಾನು ಹೋದೆ ಇಡೀ ಜಗತ್ತಿಗೆ ಗುರ್ತಿರುವಂಥದ್ದು. ಆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಾರ್ಟಿಯವರು ಸಹಿತ ನನಗೆ ಸ್ವಾಗತ ಮಾಡಿದರು, ಕೈ ಹಿಡಿದು ಬೆಳೆಸಿದರು, ಸ್ಥಾನಮಾನ ಕೊಟ್ಟರು, ಗೌರವ ಕೊಟ್ಟರು. ಅದಕ್ಕೆ ಅವರಿಗೆ ನಾನು ನಿನ್ನೆನೂ ಧನ್ಯವಾದಗಳು ಹೇಳಿದ್ದೇನೆ. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳಿಗೆ ಅವ್ರ ಸಹಕಾರಕ್ಕಾಗಿ ನಾನು ಅವರಿಗೆ thanks ಹೇಳಿದ್ದೇನೆ. ಮತ್ತು ಇಲ್ಲಿ ಅವ್ರಿಗೇನೋ ಬ್ಲೇಮ್ ಮಾಡಿ ನಾವು ಹೊರಗೆ ಬರುವಂಥದ್ದಲ್ಲ. ರಾಜಕಾರಣದಲ್ಲಿ ನಡೀತದೆ ಎಲ್ಲ, ನಾನು ನೋಡಿದ್ದೀನಿ. ಯಾವುದೋ ಒಂದು ಪಾರ್ಟಿ ಹೊರಗೆ ಬರುವಾಗ ಆ ಕಾಂಗ್ರೆಸ್ ಆ ಪಾರ್ಟಿಯವ್ರು ಹಿಂಗದಾರೆ ಹಿಂಗದಾರೆ, ಅವ್ರು ಹಿಂಗೆ ಮಾಡಲಿಲ್ಲ, ಅದು ಮಾಡಲಿಲ್ಲ, ನಂಗೆ ಅನ್ಯಾಯ ಮಾಡಿದರು, ಇದೆಲ್ಲ ಬ್ಲೇಮ್ ಮಾಡಿ ಬರುವಂಥದ್ದು ಸಹಜ.
ಇಲ್ಲ, ನೀವೇನು ಬ್ಲೇಮ್ ಮಾಡಲಿಲ್ಲ ನೀವು.
ನಾನು ಯಾವುದೂ ಯಾರಿಗೂ ಬ್ಲೇಮ್ ಮಾಡಿಲ್ಲ, ಕಾಂಗ್ರೆಸ್ ಪಾರ್ಟಿಗೂ ಬ್ಲೇಮ್ ಮಾಡಿಲ್ಲ. ಒಂದೇ ಒಂದು ಮೂವತ್ತು ನಲ್ವತ್ತು ವರ್ಷ ಯಾವ ಪಾರ್ಟಿಯಲ್ಲಿದ್ದೆ, ಯಾವ ಮನೆಯನ್ನು ಕಟ್ಟಿ ಬೆಳೆಸಿದ್ದೆ, ಆ ಪಾರ್ಟಿಯ ಕೆಟರ್ ಏನಿದೆ ಅಲ್ಲ ಇಡೀ ರಾಜ್ಯದಲ್ಲಿ ನಾನು ಎಲ್ಲೇ ಪ್ರವಾಸಕ್ಕೆ ಹೋದಾಗ ಅವ್ರು ನನ್ನ ಜೊತೆ ಸ್ಪಂದನ ಮಾಡ್ತಿದ್ರು. ನಾನು ಕಾಂಗ್ರೆಸ್ ಪಾರ್ಟಿಲಿ ಇದ್ದೇನಂತ ತಿಳ್ಕೊಂಡ್ರು ಸದ್ಯಕ್ಕೆ ನಾನು ಐ ಬಿಯಲ್ಲಿ ಇರಲಿ, ಯಾವುದೇ ಹೋಟೆಲಲ್ಲಿರಲಿ, ವೈಯಕ್ತಿಕವಾಗಿ ಬಂದು ಭೇಟಿಯಾಗಿ ತಮ್ಮ ಸುಖ ದುಃಖಗಳನ್ನು ಹೇಳುವಂಥ ಕೆಲಸ ಮಾಡ್ತಿದ್ರು. ಮತ್ತು ಕೊನೆಗೆ ಒಂದು ಮಾತು ಹೇಳಿದ್ರು, ನೀವು ನಮ್ಮ ಜೊತೆ ಇರ್ಬೇಕ್ರಿ, ಎಲ್ಲೇ ಒಂದು ಕಡೆ ಮಿಸ್ಟೇಕ್ ಆಗಿದೆ, ನೀವು ನಮ್ಮ ಜೊತೆ ಇರಬೇಕು ಅನ್ನುವಂಥದ್ದು. ಮತ್ತು ಅದೇ ರೀತಿ ರಾಜ್ಯ ಮಟ್ಟದ ನಾಯಕರುಗಳೂ ಸಹಿತ ಅದೇ ರೀತಿ ಸ್ಪಂದನೆ ಇತ್ತು, ಅದೇ ರೀತಿ ಒತ್ತಡ ಇತ್ತು. ರಾಷ್ಟ್ರೀಯ ನಾಯಕರು ಸದ್ಯಕ್ಕೆ ಆ ರೀತಿ ಒಂದು ಸಿಗ್ನಲ್ ಅವರು ಕರೆ ಮಾಡುವಂಥ ಸಂದರ್ಭದಲ್ಲಿ ಕೊನೆಗೆ ನಾನು ಈ ಎಲ್ಲ ಕಾರಣಗಳ ಸಲುವಾಗಿ ಕಾಂಗ್ರೆಸ್ ಪಾರ್ಟಿಯನ್ನು ಬಿಟ್ಟು ಭಾರತೀಯ ಜನತಾ ಪಾರ್ಟಿ ಕೈ ಹಿಡಿಯುವಂಥದ್ದು ಮತ್ತು ಪುನರ್ ಮನೆಗೆ ಬರುವಂಥದ್ದು ಆಯಿತು.
ಅಲ್ಲ, ಯಾವುದೇ ಸುಳಿವು ಕೊಡ್ದಾನೆ, ಯಾವುದೇ ಸೂಚನೆ ಕೊಡ್ದಾನೆ, ಏನು ದಿಢೀರ್ನೆ ಆಗೋಗ್ಬಿಡುತ್ತಲ್ಲ ಸರ್? ಎಲ್ಲ ಏನು ಪೂರ್ವ ನಿರ್ಧಾರಿತನ?
ಇದು ಯಾವುದೋ ದಿಢೀರಾದಂಥ ನಿರ್ಧಾರಗಳು. ರಾಜಕಾರಣದಲ್ಲಿ ನಿರ್ಧಾರಗಳು ದಿಢೀರಾಗೋದಿಲ್ಲ, ಒಳ ಪ್ರಯತ್ನಗಳಿರ್ತವೆ.
ಒಳಗಿಂದ ಒಳಗೆ ಪ್ರಯತ್ನಗಳಾಗ್ತಾ ಇತ್ತು.
ಹೀಗಾಗಿ ಕಳೆದ ಮೂರ್ನಾಲ್ಕು ತಿಂಗಳಿಂದ ಆ ಪ್ರಯತ್ನ ಇತ್ತು. ಆದರೆ ಸ್ಪೆಸಿಫಿಕ್ ಆಗಿ ಯಾರೋ ಒಂದು ಸರಿಯಾದಂಥ ಒಂದು ಪ್ರಯತ್ನ ಇರಲಿಲ್ಲ, ಫೀಲಿಂಗ್ಸ್ ಇತ್ತು. ಆದರೆ ಯಾವಾಗ Vijayendra ರಾಜ್ಯ ಅಧ್ಯಕ್ಷರಾದರು, ಯಡಿಯೂರಪ್ಪನವರು ಲೈಮ್ಲೈಟ್ನಲ್ಲಿ ಬಂದರು, ಅದಕ್ಕೆ ಆ ಪ್ರಯತ್ನಕ್ಕೆ ಇನ್ನೂ ಹೆಚ್ಚು ಜಾಸ್ತಿ ಮಹತ್ವ ಬಂದು ಕಳೆದ ಒಂದು ಒಂದೂವರೆ ತಿಂಗಳಿಂದ ಈ ಪ್ರಯತ್ನ ಚಾಲೂ ಆಯಿತು. ನಿನ್ನೆ ಅದು ಫಲಪ್ರದ ಆಗಿದೆ. ಕೊನೆಯ ಹಂತದಲ್ಲಿ ಮೂರ್ನಾಲ್ಕು ತಾಸಲ್ಲಿ ಕುಂತು ಚರ್ಚೆಯಾಗಿ ಆಗಿದ್ದರಿಂದ ಅದು ದಿಢೀರಂತ ಆಗಿದೆ.
ಆದರೆ ಇದು ಕಳೆದ ಒಂದು ವರ್ಷ ಒಂದು ತಿಂಗಳಲ್ಲಿ ನಡೆದಂಥ ಪ್ರಯತ್ನ ಇದು.
ಓಕೆ, ನೀವು ಪ್ರಬುದ್ಧವಾದ ರಾಜಕಾರಣಿ, ತಾವು ಹೇಳಿದ್ರಿ ನಿನ್ನೆ ಯಾರಿಗೂ ಕೂಡ ಬೈಲಿಲ್ಲ ಅನ್ಲಿಲ್ಲ, ಪ್ರಶ್ನೆ ಬೇರೆ. ಆದರೆ ಕಷ್ಟದಲ್ಲಿ ನಿಮ್ಮ ಕೈ ಹಿಡಿದಿತ್ತು ಕಾಂಗ್ರೆಸ್. ಎಲ್ಲೋ ಒಂದು ಕಡೆಗೆ ನೀವೇನು ಬೈಲಿಲ್ಲ ಆಡಲಿಲ್ಲ ಅಂದ್ರೂ ಕೂಡ ನೀವು ಈ ರೀತಿ ಪಕ್ಷ ಬಿಟ್ಟು ಹೋಗಿದ್ದಿದೆಯಲ್ಲ, ಅದು ಕಾಂಗ್ರೆಸ್ಗೆ ತಪರಾಕಿ ಅಲ್ವಾ ಅದು?
ನಾ ತಪರಾಕಿ ಮತ್ತೊಂದು ಅನ್ನೋದಿಲ್ಲ. ನಾನು ಅಸೆಂಬ್ಲಿ ಚುನಾವಣೆಯಲ್ಲಿ Jagadish shettar ಯಾವ ಸಂದರ್ಭದಲ್ಲಿ ಬಂದರು, ಅದರಿಂದ ಏನೋ ಒಂದು ವಾತಾವರಣ ನಿರ್ಮಾಣ ಆಯಿತು, ಅದರಿಂದ ಕಾಂಗ್ರೆಸ್ ಪಾರ್ಟಿಗೆ ಏನು ಪ್ಲಸ್ ಆಯಿತು, ಅದು ಕಾಂಗ್ರೆಸ್ ಪಾರ್ಟಿಗೆ ಗುರುತು, ಇಡೀ ಜಗತ್ತಿಗೆ ಗುರುತು. ಮಾಧ್ಯಮದಲ್ಲಿ ಅದ್ರ ಬಗ್ಗೆ ಸಾಕಷ್ಟು ಚರ್ಚೆ ಆಗಿದೆ. ಆ ಹಿನ್ನೆಲೆಯಲ್ಲಿ ನಾ ಏನು ಕಾಂಗ್ರೆಸ್ ಪಾರ್ಟಿಗೆ ಲಾಸ್ ಮಾಡಿ ಹೋಗಿಲ್ಲ.
ಅಲ್ಲ, ನೀವು ನಷ್ಟ ಮಾಡಿಲ್ಲ, ಪ್ರಶ್ನೆ ಬೇರೆ. ಆದರೆ ಎಲ್ಲೋ ಒಂದು ಕಡೆಗೆ ಚುನಾವಣೆ ಸಂದರ್ಭದಲ್ಲಿ ಲಾಭ ಆಗ್ಬೋದು Jagadish shettar ಅವರಿಂದ ಅನ್ನುವಂಥ ನಿರೀಕ್ಷೆಯಲ್ಲಿತ್ತು ಕಾಂಗ್ರೆಸ್. ಇಂಥ ಸಂದರ್ಭದಲ್ಲಿ ಹಿಂಗೆ ಆಗ್ಬಿಟ್ರೆ ಹೆಂಗೆ?
ಅಲ್ಲ ನೋಡಿ, ನಮಗೇನಾಗಿದೆ, ಮನಸ್ಸಿನ ತಳಮಳ, ವಾಪಸ್ ಬಿ ಜೆ ಪಿ ಬರಬೇಕನ್ನುವಂಥದ್ದು, ಕಾರ್ಯಕರ್ತರ ಒಂದು ತಳಮಳ, ನಮ್ಮ ಜೊತೆ ನೀವು ಇರಬೇಕು ಅನ್ನುವಂಥದ್ದು. ಆ ಹಿನ್ನೆಲೆಯಲ್ಲಿ ನಿರ್ಧಾರಗಳನ್ನು ಒಮ್ಮೆ ಕೈಗೊಳ್ಬೇಕಾಗ್ತದೆ. ಮತ್ತು ಇಲ್ಲಿ ಇಶ್ಯೂ ಇರುವಂಥದ್ದು ದೇಶಕ್ಕೆ ನರೇಂದ್ರ ಮೋದಿಯವರ ಅಗತ್ಯತೆ, ಅವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕನ್ನುವಂಥ, ಅವ್ರ ನಾಯಕತ್ವಕ್ಕೆ ಇನ್ನೂ ಸ್ಟ್ರೆಂಥನ್ ಮಾಡಬೇಕನ್ನುವಂಥ ಒಂದು ಕೂಗಿದೆ, ಜನರ ಒಂದು ಅಭಿಪ್ರಾಯ ಇದೆ. ಅದಕ್ಕೆ ಸ್ಪಂದನ ಮಾಡುವಂಥ ಕೆಲಸ ಅದರಲ್ಲಿ ಯಾವ ಬಿ ಜೆ ಪಿಯಲ್ಲಿ ಇದ್ದೆ ಅದೇ ಬಿ ಜೆ ಪಿಯಲ್ಲಿ ಬರೋದಕ್ಕೆ ಯಾವುದೇ ಮುಜುಗರ ಅನ್ನುವಂಥ ಪ್ರಶ್ನೆಯೇ ಇಲ್ಲ.
ಓಕೆ.